ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಕ್ಯಾಸಂಬಳ್ಳಿ ಹೋಬಳಿ ಭದ್ರಕಾಳಿ ದೇವಿಗೆ ವಿಶೇಷ ಪೂಜೆ.
ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಕ್ರೀಡಾಂಗಣದಲ್ಲಿ ಅರಬನಗಟ್ಟೆ ವಲಯ ಮಟ್ಟದ ಕ್ರೀಡಾಕೂಟಕ್ಕೆ ಇಂದು ಹೊನ್ನಾಳಿಯ ಪಟ್ಟಣದಲ್ಲಿರುವ ತಾಲೂಕು ಕ್ರೀಡಾಂಗಣದಲ್ಲಿ ನಡೆಯಿತು. ಈ ವಲಯ ಮಟ್ಟದ ಕ್ರೀಡಾಕೂಟವನ್ನು ದಿಡಗೂರಿನ ಗ್ರಾಮಸ್ಥರು ಮತ್ತು ಎಸ್ಡಿಎಂಸಿ ಕಮಿಟಿ ಅಧ್ಯಕ್ಷರು ಮತ್ತು ಸದಸ್ಯರು, ಶಾಲಾ ಶಿಕ್ಷಕರು ನಡೆಸಿಕೊಟ್ಟರು. ಕ್ರೀಡಾಕೂಟ ಉದ್ಘಾಟನೆಯನ್ನು ಎಜೆ ಪ್ರಕಾಶ್, ಎಪಿಎಂಸಿ ಮಾಜಿ ಅಧ್ಯಕ್ಷರು ಮಲ್ಲೇಶ್ ಎಸ್ಡಿ, ಎಂಸಿ ಅಧ್ಯಕ್ಷರು ನಿಂಗಪ್ಪ, ದೈಹಿಕ ಶಿಕ್ಷಕ ಮಂಜಪ್ಪ ಇದ್ದರು. ಇಂದಿನ ಮಕ್ಕಳು, ಯುವಕರು ಕ್ರೀಡೆ ಮತ್ತು ಸಾಂಸ್ಕೃತಿಕ ಕಲಾಮೇಳಗಳ ಬಗ್ಗೆ ಗಮನ ಹರಿಸದೇ ಇರುವುದು ತುಂಬಾ ನೋವಾಗಿದೆ. ಬರೀ ಮೊಬೈಲ್ನಲ್ಲಿ ಗೇಮ್, ರಿವ್ಯೂ, ರೀಲ್ಸ್ ಬಗ್ಗೆ ಗಮನ ಹರಿಸಿದ್ದಾರೆ ಎಂದು ಹೇಳಿದರು. ಕಬಡ್ಡಿ ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನ ಅರಬಗಟ್ಟೆ ಸರ್ಕಾರಿ ಶಾಲೆಯ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಪಡೆದುಕೊಂಡಿದ್ದಾರೆ. ಕಬಡ್ಡಿ ಪಂದ್ಯಾವಳಿ ಎರಡನೇ ಸ್ಥಾನವನ್ನು ದಿಡಗೂರಿನ ಸರ್ಕಾರಿ ಶಾಲೆಯ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಪಡೆದುಕೊಂಡಿದ್ದಾರೆ. ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಪಾಲಕ್ಷಪ್ಪ, ಬಿಜೆಪಿ ಮುಖಂಡರು ಅಣ್ಣಪ್ಪ ಸ್ವಾಮಿ, ಎಂಬಿ ಹನುಮಂತಪ್ಪ ಉಪನ್ಯಾಸಕರು, ಸಿದ್ದೇಶ್ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಪರಮೇಶಾಚಾರ್ ಮಾಜಿ ಎಸ್ಡಿಎಂಸಿ ಅಧ್ಯಕ್ಷರು, ಹನುಮಂತಪ್ಪ, ಸುದೀಪ್, ಪಾಲಕ್ಷ ಇದ್ದರು. ವರದಿಗಾರರು ಪ್ರಭಾಕರ್ ಎಂಡಿ, ಹೊನ್ನಾಳಿ.
ಧನ್ಯವಾದಗಳು.
ಎಲ್ಲ ವಲಯ ಮಟ್ಟದ ಆಯಾ ಶಾಲೆಯ ಮುಖ್ಯ ಶಿಕ್ಷಕರೇ, ಸಹ ಶಿಕ್ಷಕರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಒಂದು ಕಾರ್ಯಕ್ರಮ ಬಹಳ ಈಗ ಕ್ರೀಡಾಂಗಣ ಇದೆ. ನಾವು ಹೋಗ್ಬೇಕಾದ್ರೆ ಕ್ರೀಡಾಂಗಣ ಇರಲಿಲ್ಲ. ನಾವು ಅರಕೋಟೆಗೆ ಬೆಳಗಿನ ತಿಂಡಿ ತಗೊಂಡು ಆ ವಲಯ ಮಟ್ಟದ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ವಿ. ಇವತ್ತು ಸುಸಜ್ಜಿತವಾದ ಕ್ರೀಡಾಂಗಣ ಇದೆ. ಯಾಕೆಂದ್ರೆ ಮಕ್ಕಳಿಗೆ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಇರಬೇಕು. ಅವರಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನ ಗುರುತಿಸೋದಕ್ಕೆ ಇದೊಂದು ಅವಕಾಶ. ಇಂಥ ವೇದಿಕೆಗಳು ನಡೀತಾ ಇದ್ದಾವೆ. ಯಾಕೆಂತೇಳಿದ್ರೆ ಒಬ್ಬ ಯಾವ ಧ್ಯಾನಚಂದ್ ಅವನು ಆಟಗಾರ ಆಗಿರ್ಲಿಲ್ಲ, ಅವನು ಒಬ್ಬ ಯೋಧ ಆಗಿದ್ದ. ಅವತ್ತಿನ ಪರಿಸ್ಥಿತಿಯಲ್ಲಿ ಆ ಹಾಕಿ ಆಟಗಾರರ ಮುಖ್ಯ ಮುಖ್ಯಸ್ಥ ಇದ್ದಲ್ಲ, ಅವನಿಗೆ ತೊಂದರೆ ಆಗಿತ್ತು. ಅವತ್ತು ಭಾರತ ಸರ್ಕಾರದ ಒಂದು ಘನತೆ ಅವತ್ತು ಬೇರೆ ಕಂಟ್ರಿಯಲ್ಲಿ ನಡೀತಾ ಇತ್ತು. ಆಗ ಅವನನ್ನ ಕರೆದು, ಧ್ಯಾನ್ ಚಂದನನ್ನ ಕರೆದು, ನೀನು ಈ ಆಟದ ಮುಖ್ಯಸ್ಥನಾಗಿ ಹೋಗ್ಬೇಕು ಅಂತ ಹೇಳಿದಾಗ ಆ ಆಟವನ್ನ ಯಶಸ್ವಿಯಾಗಿ ಗೆದ್ಕೊಂಡು ಬಂದು ನಮ್ಮ ದೇಶಕ್ಕೆ ಅವತ್ತೇ ಹಾಕಿ ಮಾಂತ್ರಿಕ ಧ್ಯಾನ್ ಚಂದ್ ಅಂತ ಹೇಳಿ ಇವತ್ತು ಸಹ ಅವನ ಹೆಸರನ್ನ ನಾವು ಹೇಳ್ತಾ ಇದ್ದೇವೆ. ಅಂತ ಪ್ರತಿಭೆಗಳು ನಮ್ಮಲ್ಲಿ ಹಲವಾರು ಧ್ಯಾನ್ ಚಂದ್ರಗಳು ಇಲ್ಲಿದ್ದಾರೆ. ಅಂತ ಧ್ಯಾನ್ ಚಂದ್ರ ಅವತ್ತು ಅವತ್ತು ಔಟ್ ಬೇರೆ ದೇಶದಲ್ಲಿ ಹೋಗಿ ಧ್ಯಾನ್ ಚಂದ್ ಆಡ್ಬೇಕಾದ್ರೆ ಅವತ್ತಿನ ಆ ರಾಷ್ಟ್ರದ ಅಧ್ಯಕ್ಷ ಅವರನ್ನು ಕರೆದು ಮಾತಾಡ್ತಾರಂತೆ, ನೀನು ಏನಾರು ಮಾಡಿ.
ಹೊನ್ನಾಳಿ ತಾಲೂಕಿನ ಕ್ರೀಡಾಂಗಣದಲ್ಲಿ ಅರಬಗಟ್ಟೆ ವಲಯ ಮಟ್ಟದ ಒಂದು ಕ್ರೀಡಾ ಮಟ್ಟವನ್ನ ಆಯೋಜಿಸುವುದಕ್ಕೆ ನಮ್ಮ ಜಡೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ವಹಿಸಿಕೊಂಡಿರ್ತಕ್ಕಂಥದ್ದು ತುಂಬಾ ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರ. ಏಕೆಂದ್ರೆ ನಮ್ಮ ಹೆಡ್ಮಿಸ್ಟ್ರು ಮತ್ತು ನಮ್ಮೆಲ್ಲ ಶಿಕ್ಷಕರು, ಸರ್ ನಮಗೊಂದು ಅವಕಾಶ ಸಿಕ್ಕಿದೆ, ದಯವಿಟ್ಟು ನಮ್ಗೆಲ್ಲ ಸಹಾಯ ಮಾಡ್ರಿ ಅಂತ ಹೇಳಿ ಪ್ರತಿ ಒಂದು ಮನೆ ಮನೆಗೂ ಹೋಗಿ ಅವರು ಎಲ್ಲ ನಾಗರಿಕರನ್ನ ಅವರು ಕೇಳ್ಕೊಂಡ್ರು. ಆ ರೀತಿಯಾಗಿ ನಮ್ಮ ಊರಿನ ಎಲ್ಲ ಆ, ಬಂಧುಗಳು ಸತರೆ ಯಾರು ಅವ್ರಿಗಿಲ್ಲ ಅಂದ್ರೆ ಎಸ್ ಡಿ ಎಂ ಸಿ ಅಧ್ಯಕ್ಷರ ಜೊತೆಗೆ ಅವ್ರಿಗೆಲ್ಲ ರೀತಿಯಾಗಿರ್ತಕ್ಕಂಥ ತನು ಮನ ಧನದ ಸಹಕಾರವನ್ನು ನೀಡಿ ಇವತ್ತು ಈ ಕ್ರೀಡಾಕೂಟ ಇಷ್ಟು ಯಶಸ್ವಿಯಾಗುವುದಕ್ಕೆ ಕಾರಣಭೂತರಾಗಿದ್ದಾರೆ. ಮೊದಲಿಗೆ ಎಲ್ಲ ಈ ಶಾಲೆಗಳಿಗೆ ನಾನು ವಂದನೆಗಳನ್ನು ಅರ್ಪಿಸಲೇಬೇಕಾಗಿರ್ತಕ್ಕಂಥದ್ದು. ಏಕೆಂದ್ರೆ ಈ ಕ್ರೀಡಾಕೂಟ ಆ, ಪಠ್ಯ ಜೊತೆಗೆ ಆ, ಒಂದು ಭಾಗ, ಒಂದು ಕ್ರೀಡೆ ಅಂತಕ್ಕಂಥದ್ದು ಒಂದು ಶ- ಕಲಿಕೆಯ ಜೊತೆಗೆ ಇರ್ತಕ್ಕಂಥ ಒಂದು ಭಾಗ. ಅಂತ ಒಂದು ಭಾಗದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕ್ರೀಡಾ ಆ, ಪುಟ್ಟ ಮಕ್ಕಳಿಗೆ ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳುತ್ತಾ, ಯಾರು ವಿಜೇತರಾಗಿದ್ದಾರೆ, ಏಕೆಂದ್ರೆ ಒಂದು ಆ, ಆಟ ಅಂತ ಹೇಳಿದ ಮೇಲೆ ಸೋಲು ಗೆಲುವು ಇರ್ತಕ್ಕಂಥದ್ದು ಸಹಜ. ಅಂತ ಒಂದು ಸಂದರ್ಭದಲ್ಲಿ ಸೋತಿರ್ತಕ್ಕಂಥವ್ರು ಯಾರು ಅಸಮಾಧಾನಗೊಳ್ಳದೆ.